ಕೊಡಿ ಸರ್ ಒಂದು ಸೆಟ್ ಜೆರಾಕ್ಸ್ ಅವ.
ಕೊಡಿ. ನಾ ಹೇಳ್ತಿದ್ನಲ್ಲ, ಅದನ್ನು ಜೆರಾಕ್ಸ್ ಸುಮ್ಮನೆ ನೀವು ಮಿಸ್ಯೂಸ್ ಮಾಡ್ಕೋಬಾರ್ದು. ನಿಮಗೆ ಮೇಲಧಿಕಾರಿಗಳಿಗೆ ನೀವು ಏನು ವಿಚಾರಣೆ ನಡೀತು ಅನ್ನೋದು ತೋರಿಸ್ಕೊಳ್ಳಿ, ಬಟ್ ಅದು ಪಬ್ಲಿಕ್ಕಿಗೆಲ್ಲ ಇದು ಮಾಡೋದು
ಆಯಿತು ಕೊಡಿ ಸಾ. ಅಯ್ಯೋ, ಈಗ ನೀವು ಪ್ರಾಮಾಣಿಕವಾಗಿ ಕೊಟ್ಟಿದ್ದೀವಿ, ನಿಮ್ಮಲ್ಲಿ ನಿಮ್ಗೆ ಯಾಕೆ ಭಯ? ತಗೊಳ್ಳಿ ಸಾ.
ಭಯ ಅಂತಲ್ಲ,
ಮತ್ತೆ
ಅಲ್ಲ ಕಣ, ಅವ್ರ
ಆಫೀಸ್ ಡಾಕ್ಯುಮೆಂಟ್
ಈಗ
ಅಫಿಷಿಯಲ್ ಕೊಡ್ತಾರೆ, ಇನ್ನೊಂದ್ಸರಿ ಟೈಪ್ ಮಾಡಿ.
ನಾ ಈಗ ನೀವು ಕೇಳಿಲ್ವಲ್ಲ,
ಸರ್, ಈಗ ಈ ಹಿಂದೆ ನೀವು ಕಳೆದ ಬಾರಿ ಏನು ಮಾಡಿದ್ರಿ? ಸ್ಟೇಟ್ಮೆಂಟ್ ಕೊಟ್ಬಿಟ್ಟವ್ರೆ, ಸಂಘದ ಅಪಪ್ರಚಾರ ಮಾಡವ್ರೆ ಅಂದರೆ ಯಾರು ಅಂತ ಹೇಳ್ದೆ ಹೋದ್ರಿ ಅಲ್ವಾ? ನಾನು ಅವತ್ತಲೂ ಹೇಳಿದ್ದೀನಿ, ಅವರು ನಿಮ್ಗೆ ಸ್ಟೇಟ್ಮೆಂಟ್ ಕೊಟ್ಟಾರಲ್ವಾ? ಆ ಸ್ಟೇಟ್ಮೆಂಟ್ ಪ್ರಕಾರ ನನ್ನ ಪ್ರಾಬ್ಲಮ್ ಇದ್ದರೆ ನೀವು ಹೋಗಿ ನೇರವಾಗಿ ಕೋರ್ಟ್ಗೆ ಹಾಕಿ ತಗೊಂಡೋಗಿ ಲಾಯರ್ ಹಿಡಿದ್ಬಿಟ್ಟು. ನಾನು ಒಂದು ಸ್ವಲ್ಪ ಕಾನೂನಿನಲ್ಲಿ ಸಲಹೆ ತಗೋತಾ ಇದ್ದೀನಿ, ನಾನು ನೇರವಾಗಿ ವಾದ ಮಾಡೋಕ್ಕೆ.
ಎಲ್ ಎಲ್ ಬಿ ಸೇರ್ಕಿದ್ದೆ ಹೆಂಗ?
ಅಲ್ಲ, ನೀವು ಏನಾರು ಡೌಟ್ ಇದ್ದರೆ ತಗೊಂಡೋಗಿ ಹಾಕಿ. ಅದನ್ನು ನಿಮ್ಮ ಸುಳ್ಳು ಸುಳ್ಳು ಅಪರಾಧ ಏನಾರ ಕೊಟ್ಟರೆ,
ಜಯಣ್ಣ ಓದ್ತಾರೆ ಓದ್ತಾರ ಜೊತೆಗೆ.
ಅಲ್ಲ, ಈಗ
ಅಲ್ಲ, ನಿಮ್
ಆ ಸುಳ್ಳು
ನಮಗೂ ನಮ್ಮ ತಮ್ಮರು ಅಂತ ನಮಗೂ ಖುಷಿ ಆಯ್ತದ.
ಊರಿನ ಸಮಸ್ಯೆ ಎಲ್ಲಾನು
ನ್ಯಾಯ ನಾನಂತ ನಾವೇ
ಸುಳ್ಳು ಸುಳ್ಳು ಅಪರಾಧ ಏನಾರ ಕೊಟ್ಟದ್ದು ಸಾಬೀತಾಗಿ ಆ ದಾಖಲೆಗಳನ್ನ ಏನು ಸಾ ಸುಳ್ಳು
ಅಲ್ಲ ಕಣ, ಹೆಚ್ಚು ಕಡಿಮೆ ನಿಮ್ ಊರಿನ ಅರ್ಧ ಸಮಸ್ಯೆ ಬಗೆಹರ್ಸನು.
ಏನಕ್ಕೆ ಒಳ್ಳೇದ್ ನಮಗೂ ಸಂತೋಷ ಅಲ್ವಾ?
ಆಪಾದನೆಗಳನ್ನ ಕೊಟ್ಟು ಆ ದಾಖಲೆಗಳನ್ನ ಸಾಬೀತು ಮಾಡಿದರೆ ಅದನ್ನು ಸ್ಕ್ವಾಶ್ ಮಾಡಿ ಕೊಡ್ತದೆ ಕೋರ್ಟು.
ಮಾಡ ಮಾಡೋದು ಮಾಡ್ಬೇಕಂತದ.
ಆದ ನಂತರ ಹಾಕಿ ಮಾನನಷ್ಟ ಮೊಕದ್ದಮೆಗೆ ನಂತರ ಸಾಬ ಅದಕ್ಕೆ ಭಾಜನರಾಗ್ತೀರ.
ಆಯ್ತು, ಕಲ್ತ್ಕೊಳ್ಳಿ, ಕಲಿಯೋಕೆ ತುಂಬ ಇದೆ.
ಹೌದು, ಅಲ್ಲ ಕಲಿತಾ ಇದ್ದೀವಿ ಸರ್, ಕಲ್ತಿದ್ದೀವಿ ಅಂತೇನಿಲ್ಲ.
ನಾವು ಎಲ್ಲ ಪ್ರತಿಯೊಬ್ಬರು ಕಲೀರಿ. ಆದರೆ ಸಿಟ್ಟು ಸಿಟ್ಟು ಮಾಡೋದು ಅದು ಆ ಥರದ್ದು ಮಾಡಬಾರ್ದು. ನಾವು ಏನು ಪೇಪರ್ಸಲ್ಲಿ ಹೋಗೋಣ, ಅದೇನು ಬೇಕಾದರೂ ಆಗಲಿ, ನೀವು ಮಾಡಿ ಅದನ್ನು ಕಾನೂನಲ್ಲಿ ಇದು ಮಾಡೋಣ, ಆಗಲಿಕ್ಕಲ್ಲ.
ಆಯಿತು ಸರ್. ಈಗ ಸರ್ ಕತ್ತಿ ಏನು ಮಾಡುತ್ತೆ? ಒಂದು ದಿವ್ಸದ ಕೆಲಸ ಕತ್ತಿದು. ಪೆನ್ ಏನು ಮಾಡುತ್ತೆ?
ಅದೇ ನೀವು ಕತ್ತಿ ಹಿಡಿಬೇಡಿ, ಪೆನ್ನೇ ಹಿಡೀರಿ.
ಇಲ್ಲ ಇಲ್ಲ ಇಲ್ಲ, ಯಾಕೆ ಅಲ್ವಾ?
ಮಂಜಣ್ಣ ಏನ್
ಎಲ್ಲ ಇರ್ತವೆ, ಏನು ಮಾಡೋಂಗಿಲ್ಲ.
ಅಲ್ಲ, ಅಲ್ಲಿ ಈಗ ಹೋರಾಟ ಮಾಡ್ತಾವ, ಎಲ್ಲ ಸಮ್ಮತ್ ಇದ್ರೆ ಹೋರಾಟ ಆಗ್ತೆ. ಈಗ ಒಂದ್ ಹಿಂದ್ ಕೇಳ್ದ ಒಂದ್ ಮುಂದ್ ಕೇಳಿದ್ರೆ ಅದು ಹೋರಾಟ ಪ್ರಯೋಜನ ಬರಲ್ಲ. ಅದು ಇಲ್ಲಿ ಸಮಸ್ಯೆ ಆಗಿರೋದು.
ಎಲ್ಲ ಇರ್ತವೆ.